ಿನ ಪ್ರೊಟೆಸ್ಟ್ ಒಳಗೆ ಹೇಳಿದ್ರ ಪ್ರಥಮವಾಗಿ ಇವತ್ತು ನನಗೂ ನಿನಗೆ ಗೊತ್ತಾಯಿತು ಪಿ ರಾಜು ಅವರು ಏನೋ ಒಂದು ಏನೋ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ ಹಾಕ್ ಹಾಕು ಹಾಕಬೇಕು ಅಂಥೇಳಿ ತಮ್ಮ ಕಾರ್ಯಕರ್ತರು ಕರೆ ನೀಡಿದ್ದಾರೆ ಅಂಥೇಳಿ ನಿನ್ನೆ ನಾನು ವಿಡಿಯೋ ನೋಡಿದೆ ಅದನ್ನ ಆಮೇಲೆ ಮಾತಾಡ್ತೀನಿ ಈಗ ತಾವೇನು ಕೇಳಿದ್ರಲ್ಲ ಈ ಪೊಲೀಸ್ ಸ್ಟೇಷನ್ನಿಂದ ಪೊಲೀಸರು ಅಥವಾ ಇನ್ಸ್ಪೆಕ್ಟರ್ಗಳು ಲಂಚ ತೊಗೊಳ್ತಾರೋ ಆ ಲಂಚದಾಗ ನನಗೆ ಪಾಲೈತೆ ಅಂತ ಹೇಳಿ ಏನೋ ಒಂದು ಆರೋಪ ಮಾಡಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ ನಾನು ಅಗ್ರಿ ಸ್ಪಷ್ಟವಾಗಿ ಹೇಳ್ತೀನಿ ಇವತ್ತು ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತ ಮೂರನೇ ವರ್ಷ ಚುನಾವಣೆ ಆ ಒಂದು ಚುನಾವಣೆಯಾಗ ಈ ಕ್ಷೇತ್ರದ ಕುರ್ಚಿ ಮತದಾರ ಈ ಕ್ಷೇತ್ರದ ಜನ ಸ್ಪಷ್ಟವಾಗಿ ಇಪ್ಪತ್ತ ಐದೂವರೆ ಸಾವಿರ ಕೋಟ್ಲಿ ಅವ್ನು ಸೋಲಿಸಿದ್ದಾರೆ ಯಾಕೆ ಸೋಲ್ಸಿದ್ರು ಯಾಕೆ ಸೋಲಿಸಿದ್ರು ಇದೇ ಆರೋಪಗಳು ಇಂಥ ಆರೋಪಗಳು ಇರೋದರಿಂದ ಅವನನ್ನು ಸೋಲಿಸ್ ಸೋಲ್ಸಿದ್ರು ಈಗ ನನಗೆ ಅವಕಾಶ ಕೊಟ್ಟಾರೆ ನಾನು ಅದನ್ನು ಮಾಡ್ತೀನೋ ಬಿಡ್ತೀನೋ ಅನ್ನೋದು ಗೊತ್ತಾಗಬೇಕಂದ್ರೆ ಯಾವಾಗ ಗೊತ್ತಾಗಬೇಕು ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ ಗೊತ್ತಾಗಬೇಕು ಯಾಕಂದ್ರೆ ಜನ ನಾನು ಹಂಗೆ ತಿರಸ್ಕಾರ ಮಾಡಿದಾಗ ಮಾತ್ರ ತಮಗೆ ಗೊತ್ತಾಗತ್ತೆ ಯಾವ ಎಮ್ಮೆಲ್ ಎ ಹದಿಮ್ಯಾಗ ಬಿದಿಮ್ಯಾಗೆ ಮಾತಾಡ್ತಾನೆ ಪಿ ಎಸ್ ಐ ಊಡಿಂದ ಲಂಚ ತಗೊಳ್ತಾನೆ ಸಬ್ ಇನ್ಸ್ಪೆಕ್ಟ್ರ ಇನ್ಸ್ಪೆಕ್ಟ್ರ ಇವ್ರ ಕಡೆ ಲಂಚ ತಗೋತಾನ ಅನ್ನೋದು ಆರೋಪ ಏನಾಯ್ತಲ್ಲ ಅದಾಗ್ದು ಭಾಳ ಸುಳ್ಳು ಆರೋಪ ಮಾಡ್ಯಾರವರು ಯಾಕಂತಂದ್ರೆ ಇವತ್ತು ತಾವು ನೋಡ್ತಾ ಇದ್ದೀರಿ ಇವತ್ತು ಇವತ್ತು ಆ ವ್ಯಕ್ತಿಗೆ ಒಂದು ಪ್ರೊಟೆಸ್ಟ್ ಮಾಡ್ಬೇಕಂತಂದ್ರೆ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ಬೇಕಂತ ಹೇಳಿ ಕ್ಷೇತ್ರಕ್ಕೆ ಕರೆ ಕೊಟ್ಟಾಗ ಇವತ್ತು ಒಂದು ನೂರು ಜನ ಸಿಕ್ಕಿಲ್ಲ ಅವನಿಗೆ ಅದ್ರೊಳಗೆ ಒಂದು ಒಂದು ಐವತ್ತು ಜನ ನನಗೆ ಮಾಹಿತಿ ಇದ್ದಿದ್ದು ಮಾಹಿತಿ ಒಂದು ನೂರು ಎರಡು ನೂರು ರೂಪಾಯಿ ಕೊಟ್ಟೆ ಒಂದು ಹನ್ನೆರಡು ಗಂಟೆ ಮಟ್ಟ ನೋಡ್ಯಾರ ಆತರ ನಂತರ ಯಾರೋ ಒಂದು ನಮ್ಮ ಇತರ ಸಮಾಜದ ಎರಡು ಎರಡು ನೂರು ರೂಪಾಯಿ ಕೊಟ್ಟು ಹೆಣ್ಮಕ್ಳು ತೊಗೊಂಡು ಒಂದು ಐವತ್ತು ಜನ ಅಂಥೇಳಿ ನನಗೆ ಕೇಳಕ್ಕೆ ಸಿಕ್ಕಿದ್ದು ಮಾಹಿತಿ ಅದಕ್ಕೆ ಏನು ಆರೋಪ ಮಾಡ್ಯಾರಲ್ಲ